ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಭಾರತೀಯ ಕ್ರಿಕೆಟ್ ಇತಿಹಾಸದಲ್ಲಿ ಕೆಲವೇ ಕೆಲವು ಹೆಸರುಗಳು ನಮ್ಮ ಎದೆಯಾಳಕ್ಕೆ ಇಳಿತವೆ. ಅದರಲ್ಲೂ ಲೇಡೀಸ್ ಕ್ರಿಕೆಟ್ ಅಂದ್ರೆ ನೆನಪಾಗೋದು ಮಿಥಾಲಿ ರಾಜ್ ಹಾಗೂ ಜೂಲನ್ ಗೋಸ್ವಾಮಿಯವರು. ಆದರೆ ಈಗ ಆ ಜಾಗವನ್ನ ಆವರಿಸಿಕೊಂಡಿರೋದು ನ್ಯಾಷನಲ್ ಕ್ರಶ್ ಎಡಗೈ ಆಟಗಾರ್ತಿ ಸ್ಮೃತಿ ಮಂಧಾನ ಅವರು. ಎರಡ್ ಸಾವಿರದ ಇಪ್ಪತ್ತೈದರ ಅಂತ್ಯದ ವೇಳೆಗೆ ಸ್ಮೃತಿ ಕೇವಲ ಟೀಂ ಇಂಡಿಯಾದ ವೈಸ್ ಕ್ಯಾಪ್ಟನ್ ಅಷ್ಟಕ್ಕೆಲ್ಲ, ಕ್ರಿಕೆಟ್ ಜಗತ್ತಿನ ಪವರ್ ಹೌಸ್. ಆದ್ರೆ ಎಲ್ಲರ ಜೀವನದಲ್ಲೂ ಬೆಳಕು ಮತ್ತು ಕತ್ತಲು ಎರಡೂ ಇರುತ್ತೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಸ್ಮೃತಿ ವಿಶ್ವಕಪ್ ಎತ್ತಿ ಹಿಡಿದು ಸಂಭ್ರಮಿಸಿದ್ರು. ಆದ್ರೆ ಅದೇ ವರ್ಷ ನವೆಂಬರ್ನಲ್ಲಿ ಮದುವೆ ಮಂಟಪದವರೆಗೂ ಬಂದಿದ್ದ ಅವರ ಕಲ್ಯಾಣ ದಿಢೀರಂತ ನಿಂತು ಹೋಯ್ತು. ನಿಜವಾಗ್ಲೂ ಅಲ್ಲಿ ಏನಾಯ್ತು? ಅವರ ಲವ್ ಸ್ಟೋರಿ ಮುಗ್ದೇ ಹೋಯ್ತಾ? ಆ ವೈರಲ್ ಆದ ಸ್ಕ್ರೀನ್ಶಾಟ್ ಕತೆಗೇನು? ಅಷ್ಟಕ್ಕೂ ಸ್ಮೃತಿ ಮಂಧಾನ ಅವರ ಹತ್ತಿರ ಇರೋ ಕೋಟಿ ಕೋಟಿ ಆಸ್ತಿಗೆಷ್ಟು? ಇದೆಲ್ಲವನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀನಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಯಾಕಂದ್ರೆ ಇದರ ಕೊನೆಯಲ್ಲಿ ಅತ್ಯಂತ ಶಾಕಿಂಗ್ ಸಂಗತಿಗಳಿವೆ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಸ್ಮೃತಿ ಮಂಧಾನ ಅವರು ಹುಟ್ಟಿದ್ದು ಸಾವಿರದ ಒಂಬೈನೂರ ತೊಂಬತ್ತಾರು ಜುಲೈ ಹದಿನೆಂಟರಂದು ಮುಂಬೈನಲ್ಲಿ. ಆದರೆ ಅವರ ಬಾಲ್ಯ ಕಳೆದಿದ್ದು ಮಹಾರಾಷ್ಟ್ರದ ಸಾಂಗ್ಲಿಯ ಮಾಧವನಗರದಲ್ಲಿ. ಸ್ನೇಹಿತರೆ, ಇವತ್ತು ಸ್ಮೃತಿ ಮಂಧಾನ ಈ ಮಟ್ಟಕ್ಕೆ ಬೆಳೆದಿದ್ದಾರೆ ಅಂದ್ರೆ ಅದಕ್ಕೆ ಏಕೈಕ ಕಾರಣ ಅವರ ತಂದೆ ಶ್ರೀನಿವಾಸ್ ಮಂಧಾನ ಅವರು. ಅವರ ತಂದೆ ಶ್ರೀನಿವಾಸ್ ಅವರು ಡಿಸ್ಟ್ರಿಕ್ಟ್ ಲೆವೆಲ್ ಕ್ರಿಕೆಟರ್ ಆಗಿದ್ರು. ಅವರಿಗೆ ಇಂಡಿಯಾ ಟೀಮ್ಗೆ ಆಡೋ ಆಸೆಗಿತ್ತು, ಆದ್ರೆ ಮನೆಯಲ್ಲಿ ಸಪೋರ್ಟ್ ಸಿಗ್ಲಿಲ್ಲ. ಆ ಕನಸು ತನ್ನ ಮಕ್ಕಳ ಮೂಲಕ ನನಸು ಮಾಡ್ಕೋಬೇಕು ಅನ್ನೋ ಛಲ ಅವರಿಗಿತ್ತು. ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಷಯ ಇದೆ. ಸ್ಮೃತಿ ಹುಟ್ಟು ಬಲಗೈ ಆಟಗಾರ್ತಿ. ಹೌದು, ಊಟ ಮಾಡೋದು ಬರೆಯೋದು ಎಲ್ಲ ಬಲಗೈನಲ್ಲೇ, ಆದ್ರೆ ಬ್ಯಾಟಿಂಗ್ ಮಾತ್ರ ಲೆಫ್ಟ್ ಹ್ಯಾಂಡ್. ಯಾಕೊತ್ತಾ? ಅವರಣ್ಣ ಶ್ರವಣ್ ಮಂದಣ್ಣ ಮಹಾರಾಷ್ಟ್ರದ ಅಂಡರ್ ನೈನ್ಟೀನ್ ಆಟಗಾರ ಆಗಿದ್ರು. ಅಣ್ಣ ಲೆಫ್ಟ್ ಹ್ಯಾಂಡ್ ಬ್ಯಾಟಿಂಗ್ ಅನ್ನ ಮಾಡೋದನ್ನ ನೋಡಿ ಪುಟ್ಟ ಹುಡುಗಿ ಸ್ಮೃತಿ ಕೂಡ ಅದನ್ನೇ ಕಾಪಿ ಮಾಡೋಕೆ ಶುರು ಮಾಡಿದ್ರಂತೆ. ಅಣ್ಣನ ಸ್ಟೈಲ್ ಕಾಪಿ ಮಾಡಿ ಇವತ್ತು ಪ್ರಪಂಚದ ಬೆಸ್ಟ್ ಲೆಫ್ಟ್ ಹ್ಯಾಂಡ್ ಓಪನರ್ ಆಗಿ ಹೊರಹೊಮ್ಮಿದ್ದಾರೆ. ಅಣ್ಣನ ಯಶಸ್ಸೇ ತಂದೆಗೆ ನಂಬಿಕೆಯನ್ನ ತರಿಸಿತ್ತು ಮತ್ತು ಸ್ಮೃತಿಯನ್ನ ಆ ನಿಟ್ಟಿನಲ್ಲಿ ತಯಾರು ಮಾಡಿದ್ರು. ಸ್ನೇಹಿತರೆ, ಸ್ಮೃತಿ ಅವರ ಟ್ಯಾಲೆಂಟ್ ಎಷ್ಟಿತ್ತು ಅಂದ್ರೆ ಕೇವಲ ಒಂಬತ್ತು ವರ್ಷ ಇರುವಾಗಲೇ ಮಹಾರಾಷ್ಟ್ರದ ಅಂಡರ್ ಫಿಫ್ಟೀನ್ ಟೀಮ್ಗೆ ಸೆಲೆಕ್ಟ್ ಆದ್ರು. ಇಮ್ಯಾಜಿನ್ ಮಾಡ್ಕೊಳ್ಳಿ, ತನಗಿಂತ ಡಬಲ್ ವಯಸ್ಸಿನವರ ಜೊತೆ ಆಡೋದು ಅಂದ್ರೆ ಸುಮ್ಮನೆಗೆಲ್ಲ. ಆದ್ರೆ ಅವರ ಲೈಫ್ ಟರ್ನಿಂಗ್ ಪಾಯಿಂಟ್ ಸಿಕ್ಕಿದ್ದು ಎರಡ್ ಸಾವಿರದ ಹದಿಮೂರರಲ್ಲಿ ವಡೋದರದಲ್ಲಿ ನಡೆದ ವೆಸ್ಟ್ ಝೋನ್ ಅಂಡರ್ ನೈನ್ಟೀನ್ ಪಂದ್ಯದಲ್ಲಿ ಗುಜರಾತ್ ವಿರುದ್ಧ ಸ್ಮೃತಿ ಅಬ್ಬರಿಸಿದ್ರು. ಆ ಮ್ಯಾಚ್ನಲ್ಲಿ ಅವರು ಬಾರಿಸಿದ್ದು ಬರೋಬ್ಬರಿ ಇನ್ನೂರ ಇಪ್ಪತ್ನಾಲ್ಕು ರನ್ not out. ಅದು ಕೇವಲ ನೂರ ಐವತ್ತು ಬಾಲ್ಗಳಿಗೆ. ಲಿಸ್ಟ್ಗೆ ಕ್ರಿಕೆಟ್ನಲ್ಲಿ ಡಬಲ್ ಸೆಂಚುರಿ ಹೊಡೆದ ಮೊದಲ ಭಾರತೀಯ ಮಹಿಳೆ ಎಂಬ ಹೆಗ್ಗಳಿಕೆ ಅವರಿಗೆ ಬಂತು. ಅಂದೇ ಸೆಲೆಕ್ಟರ್ಸ್ಗಳು ಫಿಕ್ಸ್ ಆಗಿದ್ರು, ಇವಳು ಟೀಂ ಇಂಡಿಯಾದ ಭವಿಷ್ಯ ಅಂತ. ಇನ್ನು ಎರಡ್ ಸಾವಿರದ ಇಪ್ಪತ್ತೈದರ ವಿಷಯಕ್ಕೆ ಬರೋಣ ಸ್ನೇಹಿತರೆ. ಎರಡ್ ಸಾವಿರದ ಇಪ್ಪತ್ತೈದು ಸ್ಮೃತಿ ಅವರ ಪಾಲಿಗೆ ಗೋಲ್ಡನ್ ಇಯರ್. ಮುಂಬೈನ ಡಿವೈ ಪಾಟೀಲ್ ಸ್ಟೇಡಿಯಂನಲ್ಲಿ ನಡೆದ two thousand twenty five I C C women's world cup final match ಎದುರಾಳಿ ಸೌತ್ ಆಫ್ರಿಕಾ. ಇಡೀ ಸ್ಟೇಡಿಯಂ ಸ್ಮೃತಿ ಸ್ಮೃತಿ ಅಂತ ಕಿರಿಚ್ತಾಗಿತ್ತು. ಅವತ್ತು ಸ್ಮೃತಿ ಆಡಿದ ಆಟ ಇದೆಯಲ್ಲ, ಅದು ಭಾರತಕ್ಕೆ ವಿಶ್ವಕಪ್ ಅನ್ನ ತಂದುಕೊಟ್ಟಿತ್ತು. ಇಷ್ಟು ವರ್ಷದ ಕಪ್ ಗೆಲ್ಲೋ ಕನಸು ನನಸಾಗಿತ್ತು. ಅಷ್ಟೇಗಿಲ್ಲ, ಎರಡ್ ಸಾವಿರದ ಇಪ್ಪತ್ತೈದರ ಅಂತ್ಯದ ವೇಳೆಗೆ ಅವರು ಟೆಸ್ಟ್, ಓಡಿಐ, ಟಿ ಟ್ವೆಂಟಿ ಮೂರರಲ್ಲೂ ಶತಕವನ್ನ ಸಿಡಿಸಿದ ಮೊದಲ ಭಾರತೀಯ ಮಹಿಳೆಯಾಗಿ ಹೊರಹೊಮ್ಮಿದ್ರು. ಆಸ್ಟ್ರೇಲಿಯಾದ ಲೆಜೆಂಡ್ ಮೆಗ್ ಲ್ಯಾನಿಂಗ್ ಜೊತೆಗೆ ಅತಿ ಹೆಚ್ಚು ಇಂಟರ್ನ್ಯಾಷನಲ್ ಸೆಂಚುರಿ ಅಂದ್ರೆ ಹದಿನೇಳು ಶತಕಗಳನ್ನ ದಾಖಲೆಯನ್ನು ಬರೆದ್ರು. ಕ್ರಿಕೆಟ್ ಫೀಲ್ಡ್ನಲ್ಲಿ ಅವರನ್ನ ಕ್ವೀನ್ ಆಫ್ ಆಫ್ ಸೈಡ್ ಅಂತ ಕರೆಯೋದು ಸುಮ್ಮನೆ ಅಲ್ಲ. ಈಗ ಬರೋಣ ಹಣದ ವಿಚಾರಕ್ಕೆ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಇವತ್ತು ವಿಮೆನ್ಸ್ ಕ್ರಿಕೆಟ್ನಲ್ಲಿ ದುಡ್ಡಿನ ಸುರಿಮಳೆನೇ ಆಗ್ತಾ ಇದೆ. ಹಾಗಾದ್ರೆ ಸ್ಮೃತಿ ಮಂಧಾನ ಅವರ ನೆಟ್ವರ್ತ್ ಎಷ್ಟು? ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ತೈದರ ಅಂತ್ಯದ ವರದಿಗಳ ಪ್ರಕಾರ ಸ್ಮೃತಿ ಮಂಧಾನ ಅವರ ಒಟ್ಟು ಆಸ್ತಿ ಮೌಲ್ಯ ಬರೋಬ್ಬರಿ ನಾಲ್ಕು ಮಿಲಿಯನ್ ಡಾಲರ್ ಅಂದ್ರೆ ಸುಮಾರು ಮೂವತ್ನಾಲ್ಕು ಕೋಟಿ ರೂಪಾಯಿ. ಇದು ಎಲ್ಲಿಂದ ಬಂತು ಅಂತ ನೀವೇನಾದ್ರೂ ಕೇಳಿದ್ರೆ ಡಬ್ಲ್ಯೂ ಪಿ ಎಲ್ ಅಂದ್ರೆ ವಿಮೆನ್ಸ್ ಪ್ರೀಮಿಯರ್ ಲೀಗ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಆರ್ ಸಿ ಬಿ ಟೀಮ್ ಸ್ಮೃತಿ ಅವರನ್ನ ಬರೋಬ್ಬರಿ ಮೂರು ಪಾಯಿಂಟ್ ನಾಲ್ಕು ಕೋಟಿಯನ್ನ ಕೊಟ್ಟು ಖರೀದಿಯನ್ನ ಮಾಡಿತ್ತು. ಲೀಗ್ನಲ್ಲೇ ಹೈಯೆಸ್ಟ್ ಪೇಯ್ಡ್ ಪ್ಲೇಯರ್ ಇವರು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆರ್ಸಿಬಿಗೆ ಕಪ್ ಗೆಲ್ಲಿಸಿಕೊಟ್ಟು ಆ ದುಡ್ಡಿಗೆ ನ್ಯಾಯವನ್ನ ಒದಗಿಸಿಕೊಟ್ಟಿದ್ರು. ಇನ್ನು ಬಿಸಿಸಿಐ ಸ್ಯಾಲರಿ, ಬಿಸಿಸಿಐ ಈಗ ಗಂಡಸರಷ್ಟೇ ಸಮಾನ ವೇತನವನ್ನ ಮಹಿಳೆಯರಿಗೂ ನೀಡ್ತಾಗಿದೆ. ಗ್ರೇಡ್ ಎ ಕಾಂಟ್ರಾಕ್ಟ್ ಮೂಲಕ ವರ್ಷಕ್ಕೆ ಐವತ್ತು ಲಕ್ಷ ಫಿಕ್ಸ್ ಸ್ಯಾಲರಿ ಜೊತೆಗೆ ಪ್ರತಿ ಮ್ಯಾಚ್ಗೂ ಲಕ್ಷಾಂತರ ರೂಪಾಯಿ ಫೀಸ್ ಸಿಗುತ್ತೆ. ಇದಲ್ಲದೆ ಬ್ರ್ಯಾಂಡ್ಸ್ಗಳು ನೈಕಿ, ರೆಡ್ ಬುಲ್, ಹುಂಡೈ ಹೀಗೆ ಸಾಲು ಸಾಲು ಬ್ರ್ಯಾಂಡ್ಗಳಿಗೆ ಇವರೇ ಅಂಬಾಸಿಡರ್. ಒಂದು ಜಾಹೀರಾತಿಗೆ ಇವರು ಐವತ್ತರಿಂದ ಎಪ್ಪತ್ತೈದು ಲಕ್ಷ ರೂಪಾಯಿ ಚಾರ್ಜ್ ಮಾಡ್ತಾರೆ. ಇದಲ್ಲದೆ ಸ್ಮೃತಿ ಮಂಧಾನ ಅವರು ಬರೀ ಆಟಗಾರ್ತಿಗಲ್ಲ, ಅವರು ಬಿಸ್ನೆಸ್ ವುಮೆನ್ ಕೂಡ ಹೌದು. ಸಾಂಗ್ಲಿಯಲ್ಲಿ S M eighteen sports cafe ಅಂತ ಒಂದು ಕೆಫೆ ಮತ್ತು ಟರ್ಫ್ ಕ್ಲಬ್ ಅನ್ನ ನಡೆಸ್ತಾಗಿದ್ದಾರೆ. ಅಷ್ಟೇ ಅಲ್ಲ, ನೀಮಾಯೋ ಅನ್ನೋ ಆಯುರ್ವೇದಿಕ್ ಸ್ಟಾರ್ಟ್ಅಪ್ ಮೇಲೆ ಇನ್ವೆಸ್ಟ್ ಅನ್ನು ಮಾಡಿದ್ದಾರೆ. ಸ್ನೇಹಿತರೆ, ಈಗ ಬಾಲ್ಯ, ಕ್ರಿಕೆಟ್, ದುಡ್ಡಾಯ್ತು. ಈಗ ಎಲ್ಲರ ಫೇವ್ರೆಟ್ ಟಾಪಿಕ್ ಅಂದ್ರೆ ಅವರ ಲವ್ ಸ್ಟೋರಿ. ಸ್ಮೃತಿ ಮಂಧಾನ ಯಾರನ್ನ ಪ್ರೀತಿಸಿದ್ರು ಅನ್ನೋದು ಈಗ ಓಪನ್ ಸೀಕ್ರೆಟ್. ಅವರ ಹೆಸರು ಪಲಾಶ್ ಮುಚ್ಚಲ್ ಅಂತ. ಇವರು ಫೇಮಸ್ ಮ್ಯೂಸಿಕ್ ಕಂಪೋಸರ್ ಮತ್ತು ಡೈರೆಕ್ಟರ್ ಕೂಡ ಹೌದು. ಇವರಿಬ್ಬರು ಡೇಟಿಂಗ್ ಶುರು ಮಾಡಿದ್ದು ಎರಡ್ ಸಾವಿರದ ಹತ್ತೊಂಬತ್ತರಲ್ಲೇ. ಆದ್ರೆ ಐದು ವರ್ಷ ಸೀಕ್ರೆಟ್ ಆಗಿ ಇಟ್ಟಿದ್ರು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜುಲೈನಲ್ಲಿ ಇದೇ ಡಿವೈ ಪಾಟೀಲ್ ಸ್ಟೇಡಿಯಂನಲ್ಲಿ ಪಲಾಶ್ ಅವರು ಸ್ಮೃತಿ ಮಂಧಾನಾಗೆ ಮಂಟಿಗುರಿ ಪ್ರಪೋಸ್ ಅನ್ನು ಮಾಡಿದ್ರು. ಆ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಇನ್ನು ಒಂದು ರೊಮ್ಯಾಂಟಿಕ್ ವಿಷಯ ಅಂದ್ರೆ ಪಲಾಶ್ ಅವರು ತಮ್ಮ ಕೈ ಮೇಲೆ ಸ್ಮೃತಿ ಹೆಸರಿನ ಇನಿಷಿಯಲ್ಸ್ ಮತ್ತು jersey number S M eighteen ಅಂತ ಟ್ಯಾಟು ಕೂಡ ಹಾಕಿಸಿಕೊಂಡಿದ್ರು. ಫ್ಯಾನ್ಸ್ ಎಲ್ಲ ರಾಮ್ ಲೀಲಾ, ವಿರಾಟ್ ಅನುಷ್ಕಾ ರೇಂಜ್ಗೆ ಇವರ ಜೋಡಿನ ಸೆಲೆಬ್ರೇಟ್ ಮಾಡಿದ್ರು. ಎಲ್ಲವೂ ಸರಿಯಾಗೇ ಇತ್ತು. ವರ್ಲ್ಡ್ ಕಪ್ ಕೂಡ ಗೆದ್ದಾಯ್ತು, ಪ್ರಪೋಸಲ್ ಆಯ್ತು, ಇನ್ನೇನು ಮದುವೆ ಅಷ್ಟೇ ಆಗ್ಬೇಕಿತ್ತು. ದಿನಾಂಕ ಕೂಡ ಫಿಕ್ಸ್ ಆಗಿತ್ತು, ನವೆಂಬರ್ ಇಪ್ಪತ್ಮೂರು ಎರಡ್ ಸಾವಿರದ ಇಪ್ಪತ್ತೈದು. ಸಾಂಗ್ಲಿಯಲ್ಲಿ ಅದ್ದೂರಿ ಮದುವೆಗೆ ತಯಾರಿ ನಡೆದಿತ್ತು. ಹಳದಿ, ಮೆಹಂದಿ ಕಾರ್ಯಕ್ರಮಗಳು ಮುಗ್ದಿದ್ವು. ಆದ್ರೆ ಮದುವೆಗೆ ಕೇವಲ ಇಪ್ಪತ್ನಾಲ್ಕು ಗಂಟೆ ಬಾಕಿ ಇದೆ ಅನ್ನುವಾಗಲೇ ಒಂದು ದೊಡ್ಡ ಬಾಂಬ್ ಸಿಡಿತು. ಅನಿರೀಕ್ಷಿತವಾಗಿ ಮದುವೆ ಮುಂದೂಡಲ್ಪಟ್ಟಿತ್ತು ಅಂತ ಸುದ್ದಿ ಬರುತ್ತೆ. ಇಲ್ಲಿಂದಲೇ ನೋಡಿ ಅಸಲಿ ಡ್ರಾಮಾ ಶುರುವಾಗಿದ್ದು. ಇಲ್ಲಿ ಎರಡು ಕತೆಗಳಿವೆ, ಯಾವುದು ಸತ್ಯ ಅಂತ ನೀವೇ ಡಿಸೈಡ್ ಮಾಡಬೇಕು. ಮೊದಲಿಗೆ ಅಧಿಕೃತ ಕಾರಣವನ್ನ ಹೇಳ್ತೀನಿ. ಸ್ಮೃತಿ ಅವರ ಮ್ಯಾನೇಜ್ಮೆಂಟ್ ಮತ್ತು ಪಲಾಶ್ ಅವರ ಕುಟುಂಬ ಹೇಳಿದ ಪ್ರಕಾರ ಮದುವೆ ದಿನದ ಮುಂಜಾನೆ ಸ್ಮೃತಿ ಅವರ ತಂದೆ ಶ್ರೀನಿವಾಸ್ ಮಂಧಾನ ಅವರಿಗೆ ತೀವ್ರವಾದ ಎದೆನೋವು ಕಾಣಿಸಿಕೊಳ್ತು. ಹಾರ್ಟ್ ಪ್ರಾಬ್ಲಮ್ ಇಂದ ಅವರನ್ನ ಐಸಿಯುಗೆ ಸೇರಿಸಲಾಯಿತು. ತಂದೆ ಆಸ್ಪತ್ರೆಯಲ್ಲಿ ಇರುವಾಗ ಮದುವೆ ಮಾಡ್ಕೊಳ್ಳೋದು ಬೇಡ ಅಂತ ಸ್ಮೃತಿ ನಿರ್ಧಾರವನ್ನ ಮಾಡಿದ್ರು. ಇದು ಅಧಿಕೃತ ಹೇಳಿಕೆ. ಆದ್ರೆ ಈಗ ವೈರಲ್ ಆದ ಮೇರಿ ಡಿಕೋಸ್ಟಾ ಸ್ಕ್ಯಾಂಡಲ್ ಬಗ್ಗೆ ಹೇಳ್ತೀನಿ. ಸೋಷಿಯಲ್ ಮೀಡಿಯಾದಲ್ಲಿ ಬೇರೆನೆ ಬೆಂಕಿ ಹತ್ಕೊಂಡಿತ್ತು. ಪಲಾಶ್ ಮುಚ್ಚಲ್ ಅವರ ವಾಟ್ಸ್ಆಪ್ ಚಾಟ್ಗಳು ಅಂತ ಹೇಳಲಾದ ಕೆಲವು ಸ್ಕ್ರೀನ್ಶಾಟ್ಗಳು ಲೀಕ್ ಆದ್ವು. ಅದರಲ್ಲಿ ಮೇರಿ ಡಿಕೋಸ್ಟಾ ಅನ್ನೋ ಮಹಿಳೆಯ ಹೆಸರು ತಳುಕು ಹಾಕಿಕೊಳ್ತು. ಆ ಚಾಟ್ಗಳಲ್ಲಿ ಪಲಾಶ್ ಅವರು ಮೇರಿ ಜೊತೆ ಫ್ಲರ್ಟ್ ಮಾಡ್ತಾ ಸ್ಮೃತಿ ಜೊತೆಗಿನ ಸಂಬಂಧವನ್ನ ಡೆಡ್ ರಿಲೇಶನ್ಶಿಪ್ ಮತ್ತು ಲಾಂಗ್ ಡಿಸ್ಟೆನ್ಸ್ ಬೋರಿಂಗ್ ರಿಲೇಶನ್ಶಿಪ್ ಅಂತ ಹೇಳಿರೋದು ಕಂಡುಬಂತು. ಅಷ್ಟೇಗೆಲ್ಲ, ವರ್ಸೋವಾ ಬೀಚ್ನಲ್ಲಿ ಸಿಗೋಣ, ಸ್ಪಾಗೆ ಹೋಗೋಣ ಅಂತೆಲ್ಲ ಮೆಸೇಜ್ ಮಾಡಿದ್ರು ಅನ್ನೋದು ಆರೋಪವಾಗಿದೆ. ಎಲ್ಲಕ್ಕಿಂತ ಶಾಕಿಂಗ್ ಅಂದ್ರೆ ಪಲಾಶ್ ಅವರು ನನ್ನ ಮಕ್ಕಳನ್ನ ನಿನ್ನ ಮಕ್ಕಳ ಜೊತೆ ಸೆಟ್ ಮಾಡ್ತೀನಿ ಅಂತ ಜೋಕ್ ಮಾಡಿರೋದು ಫ್ಯಾನ್ಸ್ಗೆ ಕೆಂಡದಂತ ಕೋಪ ತರಿಸಿತ್ತು. ಈ ಮೇರಿ ಡಿಕೋಸ್ಟಾ ಯಾರು ಅನ್ನೋದು ಇನ್ನೂ ನಿಗೂಢವಾಗಿದೆ. ಕೆಲವರು ಆಕೆ ಮದುವೆಗೆ ಬಂದಿದ್ದ ಕೊರಿಯೋಗ್ರಾಫರ್ ಅಂದ್ರು, ಇನ್ನು ಕೆಲವರು ಆಕೆ ಸುಮ್ಮನೆ ಇನ್ಸ್ಟಾಗ್ರಾಮ್ ಫ್ರೆಂಡ್ ಅಂತ ಹೇಳ್ತಾಗಿದ್ದಾರೆ. ಇನ್ನು ಈ ರೂಮರ್ಸ್ಗೆ ತುಪ್ಪ ಸುರಿಯೋ ಹಾಗೆ ಸ್ಮೃತಿ ಮಂಧಾನ ಮದುವೆ ಕ್ಯಾನ್ಸಲ್ ಆದ ತಕ್ಷಣ ತಮ್ಮ ಇನ್ಸ್ಟಾಗ್ರಾಮ್ನಿಂದ ಪಲಾಶ್ ಜೊತೆಗಿರೋ ಎಲ್ಲಾ ಫೋಟೋಗಳನ್ನ ಡಿಲೀಟ್ ಮಾಡಿದ್ರು. ಪ್ರಪೋಸಲ್ ವಿಡಿಯೋ ಕೂಡ ಮಾಯವಾಯಿತು. ಇದು ಬ್ರೇಕಪ್ ರೂಮರ್ಸ್ಗೆ ಇನ್ನಷ್ಟು ಬಲವನ್ನ ಕೊಡ್ತು. ಸದ್ಯಕ್ಕೆ ಪರಿಸ್ಥಿತಿ ತುಂಬಾ ಗೊಂದಲಮಯವಾಗಿದೆ. ಒಂದೆಡೆ ತಂದೆಯ ಅನಾರೋಗ್ಯ, ಇನ್ನೊಂದೆಡೆ ಪ್ರಿಯತಮನ ಮೋಸದ ಆರೋಪಗಳು. ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೈದು ಸ್ಮೃತಿ ಪಾಲಿಗೆ ಅಗ್ನಿ ಪರೀಕ್ಷೆಯ ಸಮಯ. ಒಬ್ಬ ಸ್ಟ್ರಾಂಗ್ ಆಟಗಾರ್ತಿಯಾಗಿ ಮೈದಾನದಲ್ಲಿ ಬೌಲರ್ಗಳನ್ನ ಎದುರಿಸೋ ಸ್ಮೃತಿ ಈಗ ಜೀವನದ ಈ ಬೌನ್ಸರ್ ಅನ್ನ ಹೇಗೆ ಎದುರಿಸ್ತಾರೆ ಅನ್ನೋದು ಕಾದು ನೋಡಬೇಕು. ಸದ್ಯಕ್ಕಂತೂ ಅವರು ರೈಲ್ವೇಸ್ನಲ್ಲಿ ತಮ್ಮ ಕೆಲಸ ಮತ್ತು ಕ್ರಿಕೆಟ್ ಮೇಲೆ ಫೋಕಸ್ ಅನ್ನ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಗೇನನ್ಸುತ್ತೆ? ಮದುವೆ ನಿಂತೋಗಿದ್ದು ತಂದೆಯ ಅನಾರೋಗ್ಯದಿಂದನಾ ಅಥವಾ ಈ ಲೀಕ್ ಆದ ಚಾಟ್ಸ್ಗಳಿಂದನಾ? ನಿಮ್ಮ ಅಭಿಪ್ರಾಯವನ್ನ ದಯವಿಟ್ಟು ಕಾಮೆಂಟ್ನಲ್ಲಿ ತಿಳಿಸಿ. ಸ್ಮೃತಿ ಮಂಧಾನ ಒಬ್ಬ ಗ್ರೇಟ್ ಪ್ಲೇಯರ್. ಅವರು ಈ ಸಂಕಷ್ಟದಿಂದ ಬೇಗ ಹೊರಬರಲಿ ಅಂತ ಹಾರೈಸೋಣ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.